Hello guys, welcome back to my channel. Guys, ಇವತ್ತು ಬೆಳಗ್ಗೆನೆ ಹೊರಟಿದ್ದು ಎಲ್ಲಿಗೆ ಅಂತ ಹೇಳಿದರೆ ನಾವು ಶಾಪಿಂಗ್ಗೆ ಹೋಗೋದು ಗೈಸ್. ಶಾಪಿಂಗ್ ಯಾರಿಗೆ ಅಂತ ಹೇಳಿದರೆ ನನ್ನ ಆಂಟಿ ಮತ್ತು ಆಂಟಿ ಮಕ್ಕಳಿಗೆ, ನಮಗೆ ಅಲ್ಲ. ಆದರೂ ಕೂಡ ನಮಗೆ ಸ್ವಲ್ಪ ಲಿಟ್ಲಾಗಿ ಶಾಪಿಂಗ್ ಮಾಡಿದ್ವಿ ನಾವು ಆಂಟಿ ಲೆಕ್ಕದಿಂದ. ಸೊ ಹಾಗೆ ಹಾಗೆ ಗೈಸ್, ಇವಾಗ ಹೋಗೋದು. ನನ್ನ ಶಂಜನಿಗೆ ಲೈಟಲ್ಲಿ ಜ್ವರ ಬಂದಿದೆ ಗೈಸ್, ಅದರದ್ದು ಒಂದು ಟೆನ್ಷನ್. ಆದರೂ ಕೂಡ ಹೋಗಲೇಬೇಕು, ಯಾಕಂತ ಹೇಳಿದ್ರೆ ಮಕ್ಕಳಿಗೆ ರಜೆ ಉಂಟು, ಮತ್ತು ಮಕ್ಕಳಿಗೆ ಡ್ರೆಸ್ ತೆಗೆಯುವ ಮಕ್ಕಳು ಬೇಕಲ್ಲ. ಸೊ ಹಾಗಾಗಿ ಹಾಗೆ ಗೈಸ್, ನನ್ನ ಶಂಜನನ್ನು ನೋಡುವಾಗ ಬೇಜಾರಾಗ್ತಾ ಉಂಟು. ಹಾಗೆ ನಾವು ಹೋಗುದು ಇವಾಗ. ಹಾಗೆ ನಾವು ಹೋಗ್ತಾ ಹೋಗ್ತಾ ಫಸ್ಟಿಗೆ ನಮ್ಮ ಆಟೋಗೆ ನಾವು CNG ಹಾಕಿಬಿಟ್ಟು ಹೋಗುದು. ಹಾಗೆ ನಾವು ಫೈನಲಿ ನಾವು ರೀಚ್ ಆದ್ವಿ, ತೊಕ್ಕೋಟಿಗೆ ಹೋಗುದಲ್ಲ. ಸೊ ಹಾಗೆ ಹೋಗುವಾಗ ಇಲ್ಲಿ ನೋಡಿ ನೇತ್ರಾವತಿ ಪೊಲೆ ಗೈಸ್, ಎಷ್ಟು ಚಂದ. ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ನೋಡ್ತಾ ಎಂಜಾಯ್ ಮಾಡ್ತಾ ಹೋದ್ವಿ ನಾವು. ಈ ಪೊಲೆ ಎಲ್ಲ ಬರೋ ಖುಷಿಯಾಗುತ್ತೆ ಗೈಸ್, ನೋಡಲಿಕ್ಕೆ ಚಂದ ಇರುತ್ತೆ. ಈ ಥರ ಇದ್ದರೆ, ಅಲ್ಲಂತ ಇದ್ದರೆ ಬೋರು. ಹಾಗೆ ಹಾಗೆ ಫೈನಲಿ ಹೋಗಿ ನನ್ನ ಆಂಟಿ ಮಕ್ಕಳಿಗೆಲ್ಲ ಡ್ರೆಸ್ ಎಲ್ಲ ಫಸ್ಟೆಲ್ಲ ನೋಡಿ ಎಲ್ಲ ಇತ್ತು, ಕೆಲವೊಂದು ತೆಗ್ದೆಲ್ಲ ಇತ್ತು. ಹಾಗೆ ಆಂಟಿಗೆ ಸಾರಿ ನೋಡುವ ಅಂತ ಬಂದಿದ್ವಿ. ಮತ್ತು ಇದರಲ್ಲೆಲ್ಲ ನಾವು ಸಾರಿ ಎಲ್ಲ ಚೂಸ್ ಮಾಡಿ ತಗೊಂಡ್ವಿ ಗೈಸ್. ಹಾಗೆ ಅಲ್ಲಿ ನನಗೆ ಸುಮ್ಮನೆ ಒಂದು ಸಾರಿ ವೇರ್ ಮಾಡಿ ನೋಡುವ ಅಂತ ಆಯಿತು, ನೋಡುವ ಹೇಗೆ ತೋರ್ತದೆ, ಇದು ಕಂಫರ್ಟಾಗಿ ನಿಲ್ತದಾ ಅಂತ ಹೇಳಿ ನೋಡಲಿಕ್ಕೆ. ಹಾಗೆ ಗೈಸ್, ನನಗೆ ಇದು ಕಲರ್ನು ಇಷ್ಟ ಆಯಿತು, ಬಟ್ ನನಗೆ ಈ ಕಲರ್ ತೆಗೆಯೋ ಹಾಗೆ ಇಲ್ಲ, ಯಾಕಂತೇಳಿದ್ರೆ ಆಲ್ರೆಡಿ ನನ್ನ ಹತ್ರ ಉಂಟು, ನಾನು ಬೇಬಿ ಶವರ್ಗೆ ತೆಗೆದಿದ್ದು. ಸೊ ಹಾಗಿರುವಾಗ ನಾನು ಈ ಕಲರ್ ತೆಗಲಿಲ್ಲ, ನಾನು ಬೇರೆ ಕಲರ್ ತಗೊಂಡಿದ್ದೇನೆ. ಸೊ ಗೈಸ್, ನಾನು ಯಾವ ಕಲರ್ ತಗೊಂಡಿದ್ದೇನೆ ಏನು ಅಂತ ಹೇಳಿ ನೀವು ನನ್ನ ಆ ಸಾರಿ ಹಾಕಿದ ಆವಾಗಲೇ ನೋಡಿ, ಓಕೆ. ಮತ್ತು ಈ ಸಾರಿ ನನಗೆ ವೇರ್ ಮಾಡ್ತಾ ಇದ್ದಾರಲ್ಲ ಅವರು, ಎಷ್ಟು ಅಂದರೆ ಎಷ್ಟು ಪ್ರೀತಿಯಿಂದ ನಮಗೆ ಮಾತಾಡ್ತಾ, ಒಂದು ಎಷ್ಟು ಪಾಪ ಖುಷಿಯಾಗುತ್ತೆ ನಿಜ. ಆ ಥರ ಎಲ್ಲ ಒಂದು ಇದ್ದರೆ, ಒಂದು ನಾವು purchase ಮಾಡಲಿಕ್ಕೆ ಹೋದಲ್ಲಿ ಜನ ಇದ್ದರೆ ತುಂಬಾ ಖುಷಿಯಾಗುತ್ತೆ, ನಮಗೂ ಕೂಡ ಕಂಫರ್ಟಾಗಿ purchase ಮಾಡ್ಬೋದು. ಸೊ ಅಲ್ಲಿ ನನಗೆ ಸಾರಿ ತೋರಿಸಿದ ಒಂದು ಸ್ಟಾಫ್ ಕೂಡ ಹಾಗೇನೆ ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು, ತುಂಬಾ ಪಾಪ ಖುಷಿಯಾಯಿತು ನನಗೆ. Thank you so much. ಹಾಗೆ ಇವರು ಕೂಡ ಹಾಗೆ ಎಷ್ಟು ಚೆನ್ನಾಗಿ ಸಾರಿ ಎಲ್ಲ ವೇರ್ ಮಾಡ್ತಾರೆ ನೋಡಿ ಅಂತೆ ಗೈಸ್. ಮತ್ತು ಈ ಕಲರ್ ಕೂಡ ಚೆಂದ ಇತ್ತು, ನನಗೆ ತುಂಬಾ ಇಷ್ಟ ಆಯಿತು. ಆಂಟಿ ಮತ್ತು ಅಮ್ಮೆಲ್ಲ ಈ ಕಲರ್ ಸಾರಿ ತಗೊಂಡ್ರು, ನಾನು ಇದರಲ್ಲಿನೇ ಬೇರೆ ತಗೊಂಡೆ. ಬಟ್ ನಾನು ಯಾವ ಕಲರ್ ತಗೊಂಡಿದ್ದೆ ಅಂತೇಳಿ ನೀವು ನೋಡಿ, ಓಕೆ, ನಾನು ವೇರ್ ಮಾಡಿದಾಗ. ಸೊ ಹಾಗೆ ಗೈಸ್, ಎಷ್ಟು ಚೆನ್ನಾಗಿತ್ತು ಮತ್ತು ಎಷ್ಟು ಕಂಫರ್ಟ್ ಅಂದರೆ ನನಗೆ ಒಂದು ಹೆವಿ ಫೀಲ್ ಆಗಲಿಲ್ಲ, ಲೈಟ್ ವೆಯ್ಟ್ ಚೆನ್ನಾಗಿತ್ತು. ಸೊ ಹಾಗೆ ಇದೇ ಇರಲಿ ಅಂತೇಳಿ ಅಷ್ಟೇ, ನನಗೆ ಈ ಥರ ಸಿಂಪಲ್ಲಾಗಿರಬೇಕು. ಹಾಗೆ ಹಾಗೆ ಗೈಸ್, ತುಂಬ ಒಂದು 3 ಬ್ಯಾಗ್ ಆಯಿತು ನೋಡಿ, ಇಷ್ಟು ಶಾಪಿಂಗ್ ಮಾಡಿದ್ದು ನಾವು. ಎಷ್ಟು ಶಾಪಿಂಗ್ ಮಾಡಿ ಇದು ತಗೊಂಡೋಗೋದೇ ಇವಾಗ ಟೆನ್ಷನ್ ಆಗಿದೆ. ಫೈನಲಿ ಬಿಲ್ 20,000 ಹತ್ರ ಹತ್ರ ಆಯಿತು. ಸೊ ಇವಾಗ ಹೋಗ್ತಾ ಇರೋದು ಗೈಸ್. ಇನ್ನು ಹೋದ್ಮೇಲೆ ವಾಪಸ್ ಅವರಿಗೆ ಚಪ್ಪಲ್ಸ್ ಎಲ್ಲ ತೆಗಿಬೇಕಂತೆ. ಸೊ ಅದಕ್ಕೋಸ್ಕರ ನಾವು ಮ್ಯಾಂಗ್ಳೂರು ಅಂತ ತೋಕೆ ಮಾರ್ಕೆಟಾ, ಹಾಂ, ಅಲ್ಲಿ ಈಗ ನಡ್ಕೊಂಡು ಹೋಗ್ತಾ ಇರೋದು. ಅಲ್ಲಿ ಈಗ ನೋಡುದು ಎಲ್ಲಿ ಚೆನ್ನಾಗಿ ಚಪ್ಪಲ್ಸ್ ಸಿಗುತ್ತೆ ಅಂತೇಳಿ. ನನಗೆ ನಿಜ, ನಾನು ಮೊದಲು ಮ್ಯಾಂಗ್ಳೂರಲ್ಲೇ ಬೈ ಮಾಡ್ತಾ ಇದ್ದೆ, ಬಟ್ ನನಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ದು ಕನ್ಫ್ಯೂಸ್ ಆಗಿದೆ. ಹಾಗಾಗಿ ಆಚೆ ಈಚೆ ಎಲ್ಲ ನೋಡಿ ಮತ್ತೆ ಲಾಸ್ಟ್ ಇದೊಂದು ಶಾಪಿಗೆ ಹೋದ್ವಿ. ಇದೊಂದು ಶಾಪಿಗೆ ಹೋಗಿಬಿಟ್ಟು ನಾವು ಚಪ್ಪಲ್ಸ್ ಎಲ್ಲ ಬೈ ಮಾಡಿದ್ವಿ ಗಾಯ್ಸ್. ಅಲ್ಲಿ ನೋಡಿದಲ್ಲ, ಅದೆಲ್ಲ ಚಪ್ಪಲ್ಸ್ ಕೆಲವೊಂದೆಲ್ಲ ತಗೊಂಡ್ವಿ ಆಂಟಿ ಮಕ್ಕಳಿಗೆ, ಆಂಟಿಗೆಲ್ಲ. ಮತ್ತು ಬುರ್ಕ ಶಾಪಿಗೆ ಬಂದ್ವಿ. ಆಂಟಿ ಮಗಳಿಗೆ ಬುರ್ಕ ಬೇಕಿತ್ತಂತೆ ಸಿಂಪಲ್ ಆಗಿ. ಸೊ ಹಾಗೆ ಇಲ್ಲಿ ಬುರ್ಕ ಶಾಪ್ಗೆ ಬಂದ್ವಿ. ಇಲ್ಲಿ ಕೂಡ ಚೆನ್ನಾಗಿ ಚೆನ್ನಾಗಿತ್ತು ಬುರ್ಕ ಎಲ್ಲ. ಅದರ ಮೇಲೆ ನಾವು ಸ್ವಲ್ಪ ಬೇಗನೆ ಊಟ ಮಾಡುವ ಅಂತ ಹೇಳಿ ಅಜ್ಜಿಲ್ ಹೋಟೆಲ್ಗೆ ಬಂದ್ವಿ. ಅಂದರೆ ಶನ್ಸನ್ಗೆ ಸ್ವಲ್ಪ ತುಂಬಾ ಹಸಿವಾಗ್ತಿತ್ತು ಅಂತ ಹೇಳ್ತಾ ಇದ್ಲು. ಹಾಗಾಗಿ, ಇಲ್ಲಾಂದರೆ ಮನೆಗೆ ಹೋಗ್ತಿದ್ವಿ ಡೈರೆಕ್ಟ್. ಹಾಗೆ ಗೈಸ್, ಇಲ್ಲಿ ನಾವು ಯಾವಾಗಲೂ ಬರುವುದೇ ಹೋಟೆಲ್ ಇದು ಅಜ್ಜಿ ಇಲ್ಲಿ, ನನ್ನ ಫೇವ್ರೆಟ್. ಇಲ್ಲಿದು ಫಿಶ್ ಫ್ರೈ ಎಲ್ಲ ತುಂಬಾ ಟೇಸ್ಟ್ ಆಗುತ್ತೆ. ಕಾಕಿದು ಪೊಡಿಕೇರಿ ಚಟ್ನಿ ಎಲ್ಲ ಇತ್ತು. ತುಂಬಾ ಟೇಸ್ಟಿಯಾಗಿರುತ್ತೆ ಇಲ್ಲಿ ಫುಡ್. ನಾವು ಇಲ್ಲಿಗೆ ಜಾಸ್ತಿಯಾಗಿ ಹೋಗೋದು, ಫ್ಯಾಮಿಲಿ ಎಲ್ಲ ಬಂದು. ನನ್ನ ಆಂಟಿ ಕೂಡ ಹಾಗೇನೆ ಇಲ್ಲಿಗೆ ಹೋಗುವ ಅಂತ ಹೇಳ್ತಾಳೆ. ಸೊ ಹಾಗಾಗಿ ಮತ್ತು ಇಲ್ಲಿ ಮಜ್ಜಿಗೆ ಗೈಸ್, ನನಗೆ ಲಾಸ್ಟ್ ಟೈಮ್ ಹೋದಾಗ ನನಗೆ ಮಜ್ಜಿಗೆ ಸಿಗಲಿಲ್ಲ, ಅಂದರೆ ಹೋಗುವಾಗ ಲೇಟ್ ಆಗಿತ್ತು. ಬಟ್ ಮೊನ್ನೆ ಲೇಟಾಗಿ ಕೂಡ ಮಜ್ಜಿಗೆ ಸಿಕ್ಕಿತ್ತು ಗೈಸ್. ಅದಕ್ಕೆ ಫಸ್ಟಿಗೆ ಬೇಗ ನಾನೇ ಟೇಸ್ಟ್ ಅಂದರೆ ಕುಡಿದಿದ್ದು, ಅಂದರೆ ನನಗೆ ಇಷ್ಟ. ಸೊ ಹಾಗೆ ಹಾಗೆ ಗೈಸ್, ಇನ್ನು ಸ್ಪೀಡಾಗಿ ಹೋಗುದೆ ಮನೆಗೆ, ಅಂದರೆ ಬೇಗ ಅರ್ಜೆಂಟಾಗಿ ಹೋಗಬೇಕು. ನಮ್ಮ ಮನೆಯಲ್ಲಿ ಒಂದು ಸಣ್ಣ ಫಂಕ್ಷನ್ ಉಂಟು. ಸೊ ಹಾಗೆ ಹಾಗೆ ಈಗ ಸ್ಪೀಡ್ ಹೋಗ್ತಾ ಇದ್ದೇವೆ ಗೈಸ್.
ಹೆಲೋ ಗಾಯ್ಸ್, ಏನು ವಿಷಯ ಅಂತ ಹೇಳಿದರೆ, ಎಸ್ಟರ್ಡೇ ನಾನು ಶಾಪಿಂಗ್ಗೆ ಹೋಗಿದ್ದೆ ಅಲ್ಲ, ನನಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಯಾಕಂತ ಹೇಳಿದರೆ ನಾನು ಹೋಗಿ ಬರೋ ತನಕ ನನಗೆ ತುಂಬಾ ಏನು ಹೇಳ್ತಾರೆ ಒಂದು ಟೆನ್ಷನ್ ಇತ್ತು, ಹೋಗಿ ರೀಚ್ ಆಗ್ತೇವಾ ಆ ಟೈಮ್ಗೆ ಅಂತ ಹೇಳಿ. ಆದರೂ ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲಾ, 4:20 ಒಳಗಡೆ ಇಲ್ಲಿ ಬಂದಿದ್ದೇವೆ. ಅಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡಿ ಬಂದಿದ್ದು. ಯಾಕಂತ ಹೇಳಿದರೆ ಮನೆಯಲ್ಲಿ ಒಂದು ಫಂಕ್ಷನ್ ಕೂಡ ಇತ್ತು. ಸೊ ಹಾಗೆ ಅದು ಇನ್ಶಾಲ್ಲ ನಾನು ಅದರದ್ದು ಸಣ್ಣ ವ್ಲಾಗ್ ಒಂದು ಉಂಟು, ಅದು ಹಾಕ್ತೇನೆ. ಅದು ಏನು ನಾನು ಹೆಚ್ಚು ಏನು ಶೂಟ್ ಮಾಡಲಿಲ್ಲ, ನಾನು ಜಸ್ಟ್ ಅದು ಸ್ವಲ್ಪ ಸ್ವಲ್ಪ, ಅಂದರೆ ಫ್ಯಾಮಿಲಿ ಎಲ್ಲ ಇದ್ದದಲ್ಲ, ಸೊ ಹಾಗೆ ಹಾಗೆ ಸ್ವಲ್ಪ ಶೂಟ್ ಮಾಡಿ ಅದು ನಾನು ಇನ್ಶಾಲ್ಲ ನಾಳೆದು ವ್ಲಾಗಲ್ಲಿ ಹಾಕ್ತೇನೆ. ಬಟ್ ಇವತ್ತು ನನ್ನ ಒಂದು ವ್ಲಾಗ್ ಏನಂತ ಹೇಳಿದರೆ, ನಾನು ಅದೇ ಹೇಳಿದ್ನಲ್ಲ ಶಾಪಿಂಗ್ ಹೋಗಿದ್ದು. ನಾನು ಆ್ಯಕ್ಚುಲಿ ಎನಿಸಿದ್ದು ಮ್ಯಾಂಗ್ಳೂರು ಸಾಗರ್ಗೆ ಹೋಗುವ ಅಂತ ಹೇಳಿ, ಬಟ್ ಮಕ್ಕಳ ಡ್ರೆಸ್ ಅಲ್ಲಿ ಇಲ್ಲ ಅಂತ ನನಗೆ ಕೇಳಿಕ್ಕೆ ಸಿಕ್ತು. ಸೊ ಹಾಗಾಗಿ ನಾವು ಮತ್ತೆ ತೊಕ್ಕೊಟ್ಟು ಸಾಗರಿಗೆ ಹೋಗಿದ್ದು. ಬಟ್ ತೊಕ್ಕೊಟ್ಟು ಸಾಗರ್ ನಾನು ಮ್ಯಾರೇಜ್ಗೆ ಅಲ್ಲೇ ನಾನು ಡ್ರೆಸ್ ತೆಗೆದಿದ್ದು. ಮತ್ತು ನಾವು ಎಲ್ಲಿ ಏನೇ ಒಂದು ಫಂಕ್ಷನ್ ಬಂದರೂ ಕೂಡ ಅಲ್ಲೇ ಹೋಗಿ purchase ಮಾಡ್ತೇವೆ ಜಾಸ್ತಿಯಾಗಿ. ಮತ್ತು ನಾವು ಉಡುಪಿಯಲ್ಲಿ ಎಲ್ಲ ತುಂಬ ಕಡಿಮೆ, ಅಂದರೆ ಜಯಲಕ್ಷ್ಮಿ ಎಲ್ಲ ಹೋಗ್ತೇವೆ, ಗೀತಾಂಜಲಿ ಕೂಡ ಹಾಗೆ ತುಂಬ ಕಡಿಮೆ ಹಾಗೆ. ಬಟ್ ಮ್ಯಾಂಗ್ಳೂರು ಜಾಸ್ತಿ ಹೋಗೋದು ಏನೇ ಒಂದು ಶಾಪಿಂಗ್ ಇದ್ದರೆ ಕೂಡ. ಹಾಗೆ ಆಂಟಿಯ ಮಕ್ಕಳಿಗೆ ಕೂಡ ನಿನ್ನೆ ಕ್ರಿಸ್ಮಸ್ ರಜೆ ಇತ್ತಲ್ಲ, ಸೊ ಹಾಗಾಗಿ ಒಂದು ದಿವಸ ರಜೆ ಇರುವುದಲ್ಲ ಹಾಗಾಗಿ ಮತ್ತೆ ಮತ್ತೆ ನೆಕ್ಸ್ಟ್ ಇನ್ನು ರಜೆ ಇಲ್ಲ, ಮದುವೆ ಕೂಡ ಬಂತು ಬೇಗನೆ ಮನೆಯಲ್ಲಿ.
ಸೊ ಹಾಗಿರುವಾಗ ಮತ್ತೆ ಟೈಮ್ ಕೂಡ ಇಲ್ಲ. ಮತ್ತು ಅದಕ್ಕೋಸ್ಕರ ಮಕ್ಕಳಿಗೆ ಡ್ರೆಸ್ ತೆಗೆಯುವಾಗ ಮಕ್ಕಳೇ ಬೇಕಲ್ಲ, ಮನೆ ನಾವೀಗ ಹೋಗಿ ತಗೊಂಬಂದು ಅವರಿಗೆ ಇಷ್ಟ ಆಗಬೇಕಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳನ್ನು ಕರ್ಕೊಂಡೋಗಿ ತೆಗೆದ್ರೆ ಒಂಥರ ಖುಷಿ. ಹಾಗೆ ನಾವು ಆಂಟಿ, ಆಂಟಿ ಎರಡು ಮಕ್ಕಳು ಮತ್ತು ನಾನು, ಸಲ್ಮಾನ್ ಅವರು ಹೋಗಿದ್ದು. ಮಾಶಾಲ್ಲ, ತುಂಬಾ ಬೇಗ ಆಯಿತು shopping ಅಂತ. ನಮ್ಮ ಆಂಟಿ ಮಕ್ಕಳು ಏನಂತ ಹೇಳಿದರೆ, ಅವರಿಗೆ ಒಂದು ಸೆಲೆಕ್ಟೆಡಲ್ಲಿ ತೋರಿಸಿದರೆ ಮತ್ತು ನಾನು ಅದು ಚಂದ ಉಂಟು ಅಂತ ಹೇಳಿ ಸಾಕು, ಅವ್ರು ಮತ್ತೆ ತಗೊಳ್ತಾರೆ ಹಾಗೆ. ಮತ್ತು ಅವರಿಗೆ ಈ ಥರ ಜಿಗಿ ಬಿಗಿ ಆ ಥರದೆಲ್ಲ ಇಷ್ಟ ಅಲ್ಲ, ಅವ್ರು ಮತ್ತೆ ಹಾಕೋದು ಕೂಡ ಇಲ್ಲ. ಜಸ್ಟ್ ನೋಡ್ಲಿಕ್ಕೆ ಒಂಥರ ಚೆನ್ನಾಗಿದ್ರೆ ಸಾಕು, ಮೆಟೀರಿಯಲ್ ಚೆನ್ನಾಗಿದ್ದು ಕಂಫರ್ಟ್ ಆಗಿದ್ದರೆ ಸಾಕು ಅಷ್ಟೇ ಅವರಿಗೆ. ಸೊ ಹಾಗೆ ಅದು ಬೈ ಮಾಡಿ ಮತ್ತೆ ತುಂಬ ಡ್ರೆಸ್ ಎಲ್ಲ ತಗೊಂಡ್ರು. ನಾನು ನಿಮಗೆ ಬಿಲ್ ಕೂಡ ತೋರಿಸಿದ್ದೇನಲ್ಲ, ಅದೇ 20K ಒಳಗೆ ಆಗಿದೆ ಮಾಶಾಲ್ಲ. ಅದು ಅದೇ ಆಂಟಿ ಮಕ್ಕಳು ಅವರೆಲ್ಲ ಒಂದು ಮೂರು ಮೂರು ಡ್ರೆಸ್ಸು ಡೈಲಿ ವೇರ್ಗೆ, ಮತ್ತು ಆಂಟಿ ತಗೊಂಡ್ಲು, ನನ್ನ ಅಮ್ಮ ತಗೊಂಡ್ರು, ಮತ್ತು ನನಗೆ ಕೂಡ ಸಾರಿ ತೆಗೆದು ಕೊಟ್ಟಳು. ಸೊ ಹಾಗೆ ಗೈಸ್, ಬಟ್ ನನ್ನ ಸಾರಿ ನಾನು ಸ್ಟಿಚ್ಗೆ ಏನು ಕೊಡಲಿಲ್ಲ ಎಷ್ಟು ತನಕ, ಇನ್ನು ನೋಡಬೇಕು. ನನ್ನ ಮತ್ತು ನನ್ನ ಗಂಡನ ಮನೆಯಲ್ಲಿ ಕೂಡ ಮದುವೆ ಉಂಟು ಜನವರಿಯಲ್ಲಿ, ಅಲ್ಲಿ ಅಮ್ಮನ ಮನೆಯಲ್ಲಿ ಮದುವೆ ಉಂಟು. ಬಟ್ ಅದೇ ಅಮ್ಮನ ಮನೆಯಲ್ಲಿ ಮದುವೆ ಇದ್ದದಕ್ಕೆ ನಾನು ನನ್ನ ಮದುವೆ ಟೈಮಲ್ಲೆಲ್ಲ ಇದ್ದದ್ದೇ ನಾನು ಹಾಕ್ತೇನೆ. ಯಾಕಂತ ಹೇಳಿದ್ರೆ ಸುಮ್ಮನೆ ವೇಸ್ಟ್ ಯಾಕೆ ತೆಗೆಯುವುದು, ಒಂದು ದಿವಸದ ಮಟ್ಟಿಗೆ ಯಾಕೆ ತೆಗೆಯುವುದು ಅಂತ ಆಗ್ತದೆ ಗೈಸ್. ನಾನು ಹಾಕೋದು ಕೂಡ ಇಲ್ಲ ಆ ಸಾರಿ ಎಲ್ಲ, ಸುಮ್ಮನೆ ಒಂದೊಂದು ಸತಿ ಹಾಕಿಟ್ಟದ್ದು ಸಾರಿ ಎಲ್ಲ ಎಲ್ಲ ಯಾವುದು ರಿಸೆಪ್ಷನ್ಗೆಲ್ಲ ನನ್ನ ಮದುವೆ ಟೈಮ್, ಮತ್ತು ಹಾಕಲೇ ಇಲ್ಲ. ನನಗೆ ಸಾರಿ ಹಾಕ್ಲಿಕ್ಕೆ ತುಂಬಾ ಆಸೆ ಆಗ್ತಾ ಉಂಟು. ಸೊ ಹಾಗಾಗಿ ಅದೇ ಮತ್ತೆ ಇಲ್ಲಿ ಮನೆಯಲ್ಲಿ ಗಂಡನ ಮನೆಯ ಮದುವೆಗೆ ಇನ್ಶಾಲ್ಲ shopping ಮಾಡಬೇಕು, ತೆಗಿಬೇಕು. ಬಟ್ ಅಲ್ಲಿದು ಅಷ್ಟೇ, ಇದ್ದದಲ್ಲಿ ಹಾಕಿ ಮುಗಿಸುವುದಂತ. ಮತ್ತು ಸಲ್ಮಾನ್ ಅವರಿಗೆ ಮತ್ತು ಶಂಜನಿಗೆ ತೆಗಿಲೇಬೇಕು, ಯಾಕಂತ ಅವರಿಗೆಲ್ಲ ಅವರು ಎಷ್ಟು ಡ್ರೆಸ್ ಇದ್ದರೂ ಕೂಡ ಎಲ್ಲ ಹಾಕಿ ಹಾಕಿ ವೇಸ್ಟ್ ಮಾಡ್ತಾರೆ. ಸೊ ಹಾಗೆ ನಾನು ಹಾಗೆ ನನಗೆ ಡೈಲಿ ನಾರ್ಮಲ್ ಡ್ರೆಸ್ ಎಲ್ಲ ಹಾಕೋದು ತುಂಬ ಇಷ್ಟ. ಈ ಫಂಕ್ಷನ್ ವೇರೆಲ್ಲ ಇಷ್ಟನೇ ಅಲ್ಲ ಡ್ರೆಸ್ ಅಲ್ಲವೇ. ಮತ್ತು ಸಾರಿ ಎಲ್ಲ ತೆಗೆದ್ರೆ ವೇಸ್ಟ್, ಅದೇ ಥರ ಇರ್ತದೆ. ನನ್ನ ಬ್ರೈಡಲ್ ಬೇಬಿ ಶವರ್ಗೆ ತೆಗೆದಿದ್ದು ಸಾರಿ ಹಾಗೆ ಒಂದೇ ಸತಿ ಹಾಕಿದ್ದೇನೆ, ಇನ್ನೂ ಹಾಗೇನೆ ಉಂಟು, ಅದು ಕೂಡ ಚೆನ್ನಾಗುಂಟು. Onion colour, just onion lavender colour ಚೆನ್ನಾಗುಂಟು ಅದು ಕೂಡ. ಸುಮ್ಮನೆ ಯಾಕೆ ತೆಗೆಯುವುದಂತ ಅಷ್ಟೇ. ಮತ್ತು ಹೀಗೆ ಸ್ವಲ್ಪ ಡೈಲಿ ವೇರ್ದ ತೆಗಿತೇನೆ, ಮೆಹಂದಿ ಒಂದು ತೆಗಿಲಿಕ್ಕೆ ಉಂಟು, ನೋಡಬೇಕು. ಹಾಗೆ ಗೈಸ್ ತುಂಬಾ ಖುಷಿ ಆಯಿತು. ಅಲ್ಲಿ ತುಂಬ ಜನ ಮಾತಾಡಿಸಿದ್ರು ನನ್ನನ್ನು, ಖುಷಿ ಆಯಿತು. ಮತ್ತು ನನಗೆ ಈ ಶಾಪಿಂಗೆಲ್ಲ ಹೋದಾಗ ಉಂಟು, ನನ್ನ ತಲೆ ಅಲ್ಲೇ ಇರ್ತದೆ, ನನಗೆ ಏನು ತೆಗೆಯುವುದು ಏನು. ಯಾರು ಹೋಗಿದ್ದು ಆಂಟಿ ಅವರು ಶಾಪ್, ಬಟ್ ಅವರಿಗೆ ನಾವು ಕರ್ಕೊಂಡು ಹೋದ್ಮೇಲೆ ಒಂದು ಕಂಫರ್ಟಾಗಿ ಅವ್ರಿಗೂ ಒಂದು shopping ಮಾಡಿದ ಒಂದು ತೃಪ್ತಿ ಇರಬೇಕಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಅವರದೇ ಇದು ಮಾಡ್ತಾ ಇದ್ದೆ, ಯಾರನ್ನು ಕೂಡ ಅಲ್ಲಿ ಮೈಂಡ್ ಮಾಡ್ತಾ ಇರಲಿಲ್ಲ. ಮತ್ತು ನನಗೆ ಈ ತುಂಬ ಜನ ಇದ್ದಲ್ಲಿ ಎಲ್ಲ ಹೋದರೆ ಎಲ್ಲರ ಮುಖ ಮುಖ ನೋಡ್ತಾ ಇರಲಿಕ್ಕೆ ಅಷ್ಟು ಇಷ್ಟ ಆಗೋದಲ್ಲ. ನನ್ನ ಕೆಲಸ ಎಂತ ಉಂಟು ಅದು ಮಾಡಿ ಬರುವುದು ನನಗೆ ಇಷ್ಟ. ಅದಕ್ಕೆ ಬೇಗನೆ ಹೋಗಿದ್ದು, ಬೆಳಗ್ಗೆ ಬೇಗ ಹೋದರೆ ಜನ ಇರುವುದಿಲ್ಲಲ್ಲ ಅಂತ ಹೇಳಿ. ಆದರೂ ಕೂಡ ಹೋಗಿ ಮುಟ್ಟುವಾಗ 11:30, 11:45 ಆಗಿತ್ತು ಗೈಸ್.
ಬೇಗನೆ ಆಯಿತು ಮಾತ್ರ. 1:30 ಒಳಗೆ ಶಾಪಿಂಗ್ ಆಗಿ ಹೊರಗೆ ಬಂದ್ವಿ ನಾವು ಬಿಲ್ಲೆಲ್ಲ ಮಾಡಿ. ಮತ್ತು ಅಲ್ಲಿ ಚಪ್ಪಲೆಲ್ಲ ತೆಗಿಲಿಕ್ಕಿತ್ತು. ಮತ್ತು ಊಟ ಮಾಡಲಿಕ್ಕೆ ಕೂಡ ನಮಗೆ ಟೈಮ್ ಇರಲಿಲ್ಲ, ಊಟನೇ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ನನ್ನ ಶಂಜನ್ಗೂ ಜ್ವರ ಒಂದು ಬದಿಯಲ್ಲಿ, ನನಗೆ ತುಂಬ ಟೆನ್ಷನ್ ಆಗಿತ್ತು. ಶಂಜನಿಗೆ ಹುಷಾರಿಲ್ಲ ಅಂತ ಹೇಳಿದರೆ ನಮಗೆ ಎಂತ ತೆಗಿಲಿಕ್ಕೆ ಮನಸ್ಸಾಗೋದಿಲ್ಲ. ಆದರೂ ಕೂಡ ಸ್ವಲ್ಪ ಓಕೆ ಇದ್ಲು ನಿನ್ನೆ, ಇವತ್ತು ಫುಲ್ಲು ಇದಾಗಿದ್ದಾಳೆ ಮತ್ತೆ ವಾಪಸ್. ಹಾಗೆ ಗೈಸ್, ನಮಗೆ ಅವಳದೇ ಟೆನ್ಷನ್ ಇತ್ತು. ಹಾಗೆ ಮತ್ತು ಇವತ್ತೀಗ ನಾನು ಹೋಗಿ ಮದ್ದು ತಗೊಂಡು ಬಂದಿದ್ದು. ಇವಾಗ ನನ್ನ ಬರ್ತ್ಡೇ ದಿವಸ ನಾನೀಗ ಕಂಟಿನ್ಯೂ ಮಾಡ್ತಿರೋದು. ಅಂದರೆ ನಿನ್ನೆ ಫುಲ್ ನಮ್ಮ ಫಂಕ್ಷನ್ ಎಲ್ಲ ಬ್ರೈಡ್ ಟು ಬಿ ಎಲ್ಲ ಆಗಿ ತುಂಬಾ ಟೈರ್ಡ್ ಆಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ಮಾಶಾಲ್ಲ. ಅದೇ ಥರ ಎಲ್ಲ ಫಂಕ್ಷನ್ ಕೂಡ ಚೆನ್ನಾಗಿ ಆದರೆ ಸಾಕು ಅಂತೇಳಿ ಅಷ್ಟೇ ನಾವು ಪ್ರೇ ಮಾಡೋದು. ಮತ್ತು ಅದೇ ಅಲ್ಹಮ್ದುಲಿಲ್ಲ ಮಾಶಾಲ್ಲ, ಶಾಪಿಂಗ್ ಎಲ್ಲ ಹೋಗಿ ಬಂದು ಖುಷಿ ಆಯಿತು. ನಾವು ಎಷ್ಟು ಅದು ಕಾರು ಕೂಡ ಅಷ್ಟು <laughs> ಸ್ಪೀಡ್ ಬರೋದಿಲ್ಲವೇನೋ, ಸಲ್ಮಾನ್ ಅವರು ಅಷ್ಟು ಸ್ಪೀಡಲ್ಲಿ ಬಂದರು. ಯಾಕಂತ ಹೇಳಿದರೆ ಇಲ್ಲಿ ಬಂದು ರೀಚ್ ಆಗಬೇಕಲ್ಲ, ಅಂದರೆ ಡೆಕೋರೇಷನ್ ಎಲ್ಲ ಮಾಡಲಿಕ್ಕಿತ್ತು. ನಾವು ಮತ್ತೆ ಈ ಬ್ರೈಡ್ ಟು ಬಿಗೆಲ್ಲ ಡೆಕೋರೇಷನ್ ಎಲ್ಲ ಹೊರಗಿದ್ದೆಲ್ಲ ಇದು ಮಾಡೋದಿಲ್ಲ, ಯಾಕಂತೇಳಿ ಸುಮ್ಮನೆ ವೇಸ್ಟ್ ಸ್ವಲ್ಪ ಹೊತ್ತು ಮಟ್ಟಿಗೆಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ಸಲ್ಮಾನ್ ಅವರೆಲ್ಲ ಅದೇ ತಂದೆಲ್ಲ ಮಾಡಿದ್ದು, ಸಲ್ಮಾನ್ ಅವರು ಮತ್ತು ನನ್ನ ಬಾಬಿಯವರೆಲ್ಲ ಸೇರಿ ಎಲ್ಲ ಮಾಡಿದ್ದು. ಹಾಗೆ ಗೈಸ್ ತುಂಬಾ ಖುಷಿ ಆಯಿತು. ಮತ್ತು ಅದೆಲ್ಲ ನಾನು ಇನ್ಶಾಲ್ಲ ಹಾಕ್ತೇನೆ ವ್ಲಾಗಲ್ಲಿ. ಮತ್ತು ಇವತ್ತು ಅದೇ ಅಲ್ಲಿ ಮತ್ತೆ ಲಾಸ್ಟಿಗೆ ಸ್ವಲ್ಪ ಬರುವಾಗ ಊಟ ಎಲ್ಲ ಮಾಡಿ ಬೇಗ ಬೇಗ ಬಂದಿದ್ದು. ಮತ್ತೆ ಚಪ್ಪಲ್ ತೆಗಿಲಿಕ್ಕೆ ಹೋದಲ್ಲಿ ಕೂಡ ಹಾಗೇನೆ, ನಮಗೆ ಎಲ್ಲಿ ಚಪ್ಪಲ್ ತೆಗೆಯುವುದಂತಲೇ ಕನ್ಫ್ಯೂಸ್ ಆಗೋದು ಗೈಸ್ ಮ್ಯಾಂಗ್ಳೂರಿಗೆ ಹೋದರೆ. ಅಂದರೆ ನಾನು ಮೊದಲೆಲ್ಲ ಒಟ್ಟರಾಶಿ ಅಲ್ಲೆಲ್ಲ ತೆಗಿತಿದ್ದೆ, ಬಟ್ ನನಗೆ ಇವಾಗ ಅದು ಎಲ್ಲೆಲ್ಲಿ ತೆಗೆದು ನನಗೆ ನೆನಪಿರೋದಿಲ್ಲ. ನಾನು ಲಾಸ್ಟ್ ಟೈಮ್ ಶನ್ಸನ್ ಬರ್ತ್ ಟೈಮಲ್ಲಿ ಕೂಡ ನಾನು ಸಹ ಚಪ್ಪಲ್ ತೆಗೆದೆ, ಬಟ್ ಅದು ಎಲ್ಲಿ ತೆಗೆದೆ ನನಗೆ ನೆನಪಿಲ್ಲ. ಹಾಗಾಗಿ ನನಗುಂಟಲ್ಲ ಅಲ್ಲಿ ಮತ್ತೆ ತುಂಬ ಅಂಗಡಿ ಅಲ್ಲ ಮ್ಯಾಂಗ್ಳೂರಲ್ಲಿ, ಎಲ್ಲಿ ತೆಗೆಯುವುದು ಎಲ್ಲಿ ಒಳ್ಳೆಯದು ಸಿಗುತ್ತೆ ಚಪ್ಪಲ್ ಅಂತೇಳಿ ಗೊತ್ತಾಗೋದಿಲ್ಲ. ಮತ್ತು ಮ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಬದಿ ನಾನು ಬೈ ಮಾಡಿದಲ್ಲಿ ಒಳ್ಳೆಯದೇ ಇತ್ತು ಚಪ್ಪಲ್ಸ್, ಸ್ಯಾಂಡಲ್ ಎಲ್ಲ, ಇದು ಎಂಥ ಶೂ ಎಲ್ಲವೂ. ಆದರೆ ಈ ಮಕ್ಕಳನ್ನು ಕರ್ಕೊಂಡೋಗಿ ಒಳ್ಳೆಯದು ಎಲ್ಲಿ ಅಂತ ಹೇಳಿ ಹುಡ್ಕುವಂತ ಹೋಗುವಾಗ ಮತ್ತೆ ಅಲ್ಲಿ ಒಂದು ನೋಡಿ ಅಲ್ಲಿ ಒಂದು ಹೋದೆ. ಮತ್ತು ಅಲ್ಲಿ ಚಪ್ಪಲ್ಸ್ ಎಲ್ಲ ಚೆನ್ನಾಗಿತ್ತು ಗೈಸ್, ರೇಟು ಓಕೆ, ಬಟ್ ನಾವು ಸ್ವಲ್ಪ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತ ಹೇಳ್ತೇವಲ್ಲ, ಸೊ ಹಾಗೆ ಹಾಕಿ ಗೈಸ್ ಎಲ್ಲವೂ ಶಾಪಿಂಗ್ ಆಯಿತು. ಮತ್ತೆ ಇನ್ನೂ ಅದೇ ಆಂಟಿ ಮತ್ತು ಅಮ್ಮ ಒಂದು ಥರ ಸಾರಿ ತಗೊಂಡ್ರು, ನಾನು ಅವರ ಥರದ್ರಲ್ಲಿನೇ ನಾನು ಕಲರ್ ಚೇಂಜ್ ತಗೊಂಡೆ. ಹಾಗೆ ಚೆನ್ನಾಗಿತ್ತು, ನನಗೆ ಇಷ್ಟ ಆ ಥರ ಸಾರಿ ಎಲ್ಲ. ನನಗೆ ಹೆವಿ ವರ್ಕ್ ಮತ್ತು ಈ ಎಂಥ ಪಟ್ಟು ತುಣಿ ರೇಷ್ಮೆ ಸಾರಿ ಎಲ್ಲ ಅಂತ ನಂಗೆ ಅದೆಲ್ಲ ಆ ಥರದ್ದೆಲ್ಲ ಇಷ್ಟ ಅಲ್ಲ. ಅದೆಲ್ಲ ಇದು ವೇರ್ ಮಾಡುವಾಗ ಅದು ಡ್ರ್ಯಾಪಿಂಗ್ ಮಾಡಿದ್ರೇ ಚೆಂದಾಗುತ್ತೆ. ನಾವೆಲ್ಲ ಈ ಒಟ್ಟಸಿ ಗೊಬ್ಬರ ಥರ ಹಾಕಿದರೆ ಚೆಂದಾಗೋದಿಲ್ಲ. ಮತ್ತು ನಾನು ಶಾರ್ಟ್ ಅಲ್ಲ ಗೈಸ್, ನನಗೆ ಡ್ರೆಸ್ಸೇ ಚೆನ್ನಾಗಾಗೋದು. ಮತ್ತು ಸಾರಿದು ನನಗೆ ಇಷ್ಟೊಂದು ಗೊತ್ತಿಲ್ಲ ಇನ್ನೂ ಇನ್ಶಾಲ್ಲ. ಅದು ಬೇಬಿ ಶವರಿಗೆ ಇದು ಹಾಕಿದಾಗ ನಾನು ಪ್ರೆಗ್ನೆಂಟ್ ಇದ್ದೆಲ್ಲ, ಸೊ ಅದ್ರಲ್ಲಿ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಇನ್ಶಾಲ್ಲ ನಾನು ಈಗ ನಾನು ವೇರ್ ಮಾಡಿ ನೋಡಬೇಕು ನಮ್ಮ ಮದುವೆಗೆಲ್ಲ, ನೋಡುವ ಇನ್ಶಾಲ್ಲ. ಎಲ್ಲ ವ್ಲಾಗಲ್ಲಿ ಹಾಕ್ತೇನೆ ಗೈಸ್, ನೀವು ಕೂಡ ನೋಡಿ.
ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಮತ್ತು ಇವತ್ತು ಅದೇ, ಇವತ್ತು ಇಷ್ಟೇ ವಿಷಯ. ಮತ್ತು ಇನ್ನು ನೆಕ್ಸ್ಟ್ ಇನ್ಶಾಲ್ಲ ನೋಡು, ಕುಕ್ಕಿಂಗ್ದೆಲ್ಲ ಇನ್ಶಾಲ್ಲ ಮಾಡಬೇಕು. ಬಟ್ ಇವಾಗ ತುಂಬಾ ಬ್ಯುಸಿ ಬ್ಯುಸಿ ಬ್ಯುಸಿ, ಎಂತ ಬ್ಯುಸಿ ಅಂತಲೂ ನನಗೆ ಹೇಳಲಿಕ್ಕೆ ಗೊತ್ತಿಲ್ಲ. ಆ ಥರ ಒಂಥರ ಬ್ಯುಸಿಯಾಗಿ ಹೋಗಿದೆ. ಒಂದು ಬದಿಯಲ್ಲಿ ತಲೆಯಲ್ಲೆಲ್ಲ ಫುಲ್ ಎರಡೆರಡು ಫಂಕ್ಷನ್ ಬಂದು ತಲೆ ಫುಲ್ ಹಾಳಾಗಿದೆ. ಇನ್ನೊಂದು ಬದಿಯಲ್ಲಿ ವ್ಲಾಗ್ ಎಲ್ಲ ಮಾಡುವ ಅಂತ ಹೇಳಿದರೆ ಒಂಥರ ಉದಾಸೀನ ಸ್ಟಾರ್ಟ್ ಆಗಿದೆ. ಇನ್ಶಾಲ್ಲ ಎಲ್ಲ ಕಂಟಿನ್ಯೂ ಮಾಡಬೇಕು. ಮತ್ತು ಈ ತುಂಬ ಜನ ಮಾಶಾಲ್ಲ ನನಗೆ ತುಂಬ ಜನ ವಿಶ್ ಮಾಡಿ, thank you so much. Mobile on ಮಾಡುವಾಗ ಹ್ಯಾಂಗ್ ಆಗ್ತಾಯಿತ್ತು ಗೈಸ್ ಐಫೋನು, ಅಷ್ಟು ವಿಶಸ್ ಬಂದಿತ್ತು. Thank you so much. ಹಾಗೆಯೇ ವಾಟ್ಸಪ್ಪಲ್ಲಿ ಕೂಡ ತುಂಬ ಜನ ವಿಶ್ ಮಾಡಿ, thank you. ಅಷ್ಟೇ ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಿಲ್ಲ ಅಂತೇಳಿ ತುಂಬ ಜನ ಕೇಳ್ಬೋದು. ನನ್ನ ಲೈಫಲ್ಲಿ ನಾನು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದು ಒಂದೇ ಸಲ ನನ್ನ ಬರ್ತ್ಡೇ. ಅದು ನಾನು ಫಸ್ಟೇ ನಾನು ಹೇಳ್ತಾ ಇದ್ದೆ ಮದುವೆಗಿಂತ ಮುಂಚೆ, ನನ್ನ ಮದುವೆ ಆದಮೇಲೆ ನನ್ನ ಗಂಡ ನನ್ನ ಬರ್ತ್ಡೇ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋದು ಅದೊಂದು ಆಸೆ ಇತ್ತು ನನಗೆ. ಅಲ್ಹಮ್ದುಲಿಲ್ಲ, ಅದು ನನ್ನ ಮದುವೆ ಆದ ಸ್ಟಾರ್ಟಿಂಗೆ, ನಾನು ನವೆಂಬರಲ್ಲಿ ಮದುವೆ ಆಗಿದ್ದು, ಡಿಸೆಂಬರಲ್ಲಿ ಬರ್ತ್ಡೇ ಬಂತು. ನನ್ನ ಗಂಡ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದರು. ಅದರದ್ದು ನಾನು ವೀಡಿಯೋ ಎಲ್ಲ ಲಾಸ್ಟ್ ಟೈಮ್ ಹಾಕಿರಬೇಕು ಮೇ ಬಿ. ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ರು ಅಲ್ಹಮ್ದುಲಿಲ್ಲ. ಹಾಗೆ ಅದೇ ಒಂದು ಆಸೆ ಇದ್ದದ್ದು. ಬಟ್ ನನಗೆ ಮತ್ತೆ ಮತ್ತೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಬೇಕಂತ ನನ್ನ ತಲೆಯಲ್ಲಿ ಇಲ್ಲ, ಮತ್ತು ನನಗೆ ಇಷ್ಟನೂ ಇಲ್ಲ. ಮತ್ತು ನನಗೆ ಶನ್ಸಂದು ಬರ್ತ್ಡೇ ಮಾಡಬೇಕು. ಬಟ್ ನಾನು ಶನ್ಸಂದನ್ನು ಹೇಳಿದ್ನಲ್ಲ, ಅವಳಿಗೆ ಗೊತ್ತಾಗಬೇಕು ಅವಳ ಬರ್ತ್ಡೇ ನಾವು ಸೆಲೆಬ್ರೇಷನ್ ಮಾಡಿದ್ರೆ ಆವಾಗ ಒಂದು ಖುಷಿ. ಇವಾಗ ಅವಳಿಗೆ ಎಂತ ಗೊತ್ತಾಗ್ತದೆ, ಇವಾಗ ಇನ್ನೂ ಅವಳು 2 ಇಯರ್ಸ್ ಅಷ್ಟೇ ಅಲ್ಲ. ಸೊ ಹಾಗೆ ಮತ್ತು ನಾನು ಸಲ್ಮಾನ್ ಅವ್ರದ್ದು ಬರ್ತ್ಡೇ ಸ್ವಲ್ಪ ಸೆಲೆಬ್ರೇಷನ್ ಮಾಡ್ತೇನೆ, ಯಾಕಂತೇಳಿದ್ರೆ ಅವ್ರಿಗೊಂದು ಆಸೆ ಇರುತ್ತೆ ಅಲ್ಲ. ಮತ್ತು ನನಗೆ ಅದು ಆಸೆ ಇಲ್ಲ. ಸೊ ಆಗಿರುವಾಗ ಉಂಟಲ್ಲ ನಾನು ಅದು ಇದು ಮಾಡೋದು. ಸಲ್ಮಾನ್ ಅವ್ರು ಹೇಳ್ತಾರೆ ಕೇಕ್ ತರ್ತೇನೆ ಹಾಗೆ ಹೀಗೆ, ಬಟ್ ನಾನು ತರ್ಲಿಕ್ಕೆ ಬಿಡುವುದಿಲ್ಲ, ನನಗೆ ಇಷ್ಟ ಅಲ್ಲ. ಅಂದರೆ ಕಟ್ ಮಾಡೋದು ಇಷ್ಟ ಅಲ್ಲ, ಆ ಥರದ್ದೆಲ್ಲ ಅಲ್ಲ, ಬಟ್ ನನಗೆ ಬೇಡ ಅಂತ, ಸುಮ್ಮನೆ ಯಾಕೆ ಅಂತ ಹೇಳಿ ಅಷ್ಟೇ. ಹಾಗೆ ಗೈಸ್. ಮತ್ತು ಈ ಆ್ಯನಿವರ್ಸರಿ ಅದೆಲ್ಲ ನನಗೆ ಮಾಡಬೇಕು, ಅದು ನನಗೆ ಇಷ್ಟ. ಮತ್ತು ಬರ್ತ್ಡೇದು ನನಗೆ ಇಷ್ಟ ಅಲ್ಲ. ಹಾಗೆ ಗೈಸ್ ವಿಷಯ ಅಷ್ಟೇ. ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲ, ಬರ್ತ್ಡೇ ಅಂತೂ ಆಯಿತು, ಬರ್ತ್ಡೇ ದಿವಸ ಇವತ್ತು ಆಯಿತು. ಇನ್ನು ಇನ್ಶಾ ಅಲ್ಲ ನೆಕ್ಸ್ಟ್ ಇಯರ್ ನೋಡುವ. ಅಲ್ಲಾಹನು ಆಫತ್ತು ಆರೋಗ್ಯ ಎಲ್ಲ ಕೊಟ್ಟು ನಮ್ಮನ್ನು ಕಾಪಾಡಲಿ, ಎಲ್ಲರನ್ನು ಕಾಪಾಡಲಿ ಅಷ್ಟೇ ಪ್ರೇ ಮಾಡೋದು. ಹಾಗೆ ಗೈಸ್, ಖುಷಿ ಖುಷಿಯಿಂದ ಎಲ್ಲ ಯಾವತ್ತು ನಗು ನಗುತ್ತಾ ಎಲ್ಲರೂ ಇರಬೇಕಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ಇನ್ಶಾಲ್ಲ ಬೇರೆ ಒಂದು ವ್ಲಾಗಲ್ಲಿ ಸಿಗುವ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Bye bye, take care all guys. ನಾನು ಸ್ವಲ್ಪ ಟೋನರ್ ಹಾಕಿ ಬಂದಿದ್ದೇನೆ, ಹಾಗೆ ನನ್ನ ಫೇಸ್ ಒಂಥರ ಶೈನ್ ಶೈನ್ ಆಗ್ತಾ ಉಂಟು. ಬಟ್ ನಾನು ಫಸ್ಟ್ ಇವಾಗ ಟೋನರ್ ನಾನು ಯೂಸ್ ಮಾಡಿದ್ದು, ನಾನು ಆರ್ಡರ್ ಮಾಡಿ ನಿನ್ನೆ ಬಂದದ್ದು ನನ್ನ ಪಾರ್ಸಲ್ಸು. ಬಟ್ ಚೆನ್ನಾಗಿದೆ ಗೈಸ್ ಅದು ಒಂಥರ ಫೇಸಿಗೆ. ಬಟ್ ಟೋನರ್ ಹಾಕಿದ ಮೇಲೆ ಸ್ವಲ್ಪ ಒಂದು 5 ಮಿನಿಟ್ಸ್ ಆದರೂ ಬಿಟ್ಟಾದ್ಮೇಲೆ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡಿದರೆ ಚಂದ, ಅದ್ರ ಮೇಲೇ ಹಾಕಬಾರ್ದು. ಸೊ ಅದಕ್ಕೋಸ್ಕರ ಎಂಥದ್ದು ಹಾಕಲಿಲ್ಲ. ಹಾಗೆ ಬಾಯ್ ಬಾಯ್ ಗೈಸ್. ಕೈ ಬಚ್ತಾ ಉಂಟು, ಇನ್ನು ಸ್ವಲ್ಪ ಒಂದು ರೆಸ್ಟ್ ಮಾಡಿ. ಮತ್ತು ಶನ್ಸನ್ಗೆ ಮದ್ದು ಕೊಟ್ಟಿದ್ದೇನೆ, ಅವಳು ಕೂಡ ರೆಸ್ಟ್ ಮಾಡ್ತಾಳೆ. ಇನ್ನು ನೆಕ್ಸ್ಟ್ ಇನ್ಶಾಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Bye bye, take care all.